ಬಾನಿನ ಹನಿಯು ಧರೆಯಿಂದ ಪುಟಿದು ಕಾರಂಜಿ ಭುವಿ ಸೇರಿದೆ. ಸೂಪರ್. Ugrappa ಸರ್ ಜೊತೆ ವೇದಿಕೆ ಹಂಚ್ಕೊಳ್ತಾ ಇರೋದು ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಆ, ಮೊದಲನೇದಾಗಿ ಆ, ಕನ್ನಡ ಪರ ಒಂದು ಆ, pustaka sante ಅಂತ ಒಂದು ಕನ್ನಡನ ಉಳಿಸೋದಕ್ಕೆ, ಇನ್ನು ಬೆಳೆಸೋದಕ್ಕೆ, ಹೆಚ್ಚು ಬೆಳೆಸೋದಕ್ಕೆ ಒಂದು ಒಂದು ಈ ರೀತಿ ಒಂದು ಸಂತೆ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಆ, ಆ, ನಾನು ಆ್ಯಕ್ಚುಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗ ತುಂಬ ಟೈಟ್ ಸ್ಕೆಡ್ಯೂಲ್ ಇತ್ತು. ಬಟ್ ಆದರೂ ಇದು ಕನ್ನಡ ಆ, ಕನ್ನಡದಕ್ಕೋಸ್ಕರ ಇವರು ನಡೆಸ್ತಾ ಇರುವಂಥ ಒಂದು ಪ್ರೋಗ್ರಾಮ್ ಅಂತ ಅಂದ ತಕ್ಷಣ ನಂಗೆ ಇಲ್ಲ ಅಂತ ಹೇಳೋದಕ್ಕೆ ಮನಸ್ಸೇ ಆಗಿಲ್ಲ. So sir, first of all congratulations sir. Ugrappa sir, sir ನಿಮ್ಮ ಮುಂದೆ ಆ್ಯಕ್ಚುಲಿ ನಾನು ಆ, ಸಮಾಜ ಸೇವೆಯಲ್ಲಿ ನೀವು ಸಾಕಷ್ಟು ಆ, ತೊಡಗಿಸ್ಕೊಂಡಿದ್ದೀರ ಸಾಕಷ್ಟು ವರ್ಷಗಳಿಂದ. ನಿಮ್ಮ ಮುಂದೆ ನಾನು ಮಾತಾಡೋದಕ್ಕೆ ಆ, ಬಹಳ ಚಿಕ್ಕವನು, ಬಟ್ thank you sir ಒಂದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ. ಹೋರಿಗಳು ಅವರು ನಮ್ಮ ನಾಡಿನ ಹೆಮ್ಮೆಯ ತಳಿ, ಅದನ್ನ ಅವರು ಉಳಿಸಿ ಬೆಳೆಸುವಂತ ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿ pustaka sante ಇದು ಬಹಳ ಒಂದು ಉತ್ತಮವಾದ ಕೆಲಸ. ನಾನು ಬಂದ ತಕ್ಷಣ ಆ, ಇಲ್ಲಿ ಹಾಡನ್ನ ಹಾಡ್ತಿದ್ದೆ. ನಮಸ್ತೆ ಮೇಡಮ್, ನಮಸ್ತೆ ಸರ್. ಈ ರೀತಿ ಒಂದು ಹಾಡನ್ನ ಆ, ಕೇಳೋದು ಆ, ಈಗಿನ ಜನ್ರೇಷನ್ ಅವರು ಬಹಳ ಕಮ್ಮಿ ಆಗಿದೆ. ಬಹುಶಃ ನಾನು ಅಷ್ಟೇನೆ ಫೋನ್ಗಳಲ್ಲಿ ತುಂಬಾ ಕನೆಕ್ಟ್ ಆಗೋಗಿದೆ ಮುಂಚೆ, ಬಿಗ್ ಬಾಸ್ಗೂ ಮುಂಚೆ. ಬಿಗ್ ಬಾಸ್ ಆದ ನಂತರ ಆ, ಒಂದು ಡಿಸ್ಕನೆಕ್ಷನ್ ಆಗಿದೆ ಫೋನ್ ಫೋನಿಂದ. ಹೆಚ್ಚು ಆ, ವಿಚಾರಗಳಲ್ಲಿ ನಾನು ಆ, ಏನು ಜಾಸ್ತಿ ಆ, ಚಿ- ಚಿಂತೆ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ವ್ಯಕ್ತಿಗಳ ವ್ಯಕ್ತಿಗಳ ಜೊತೆ ಒಡನಾಟನ ಮಾಡುವಂಥ ಆ, ಪ್ರಯತ್ನ ಮಾಡ್ತೀನಿ. ನನಗೆ ಇತ್ತೀಚೆಗೆ ಪುಸ್ತಕ ಓದುವಂತಹ ಒಂದು ಆ, ಏನು ಇಂಟ್ರೆಸ್ಟ್ ಬಂದಿದೆ. ಅದರ ಬಗ್ಗೆ, ಪುಸ್ತಕಗಳ ಬಗ್ಗೆ ಆ, ಜಾಸ್ತಿ ಉತ್ಸುಕನಾಗಿದ್ದೀನಿ ನಾನು ಇವಾಗ. ಅದು ಅದು ಯಾಕೆ ಅಂತಂದ್ರೆ ಎಲ್ಲವೂ ನನಗೆ ಕಲಿಸ್ಕೊಟ್ಟಿದ್ದು ಬಿಗ್ ಬಾಸ್. ಇದಕ್ಕೂ ಮುಂಚೆ ಆ, ನಾನು ಅಷ್ಟು ಯೋಚನೆ ಮಾಡ್ತಾ ಇರ್ಲಿಲ್ವೇನೋ, ವೇದಿಕೆ ಮೇಲೆ ಇಷ್ಟು ಮಾತು ಆಡ್ತಾ ಇರ್ಲಿಲ್ಲ ಇಷ್ಟು ಧೈರ್ಯವಾಗಿ. ಎಲ್ಲವೂ ಕಲಿಸ್ಕೊಟ್ಟಿದ್ದು ಬಿಗ್ ಬಾಸ್. ಬಿಗ್ ಬಾಸ್ ನನ್ನ ವ್ಯಕ್ತಿತ್ವನ ಹೆಚ್ಚಿದೆ, ನನ್ನ ವ್ಯಕ್ತಿತ್ವನ ನಿಮಗೆಲ್ಲ ಪರಿಚಯ ಮಾಡಿದೆ. ಸೊ ಇಷ್ಟು ನೀವೆಲ್ಲ ಪ್ರೀತಿಸಿದಿರಾ ನನಗೆ. ನನ್ ಈ ಇಷ್ಟು ನಾನು ಬಂದ ತಕ್ಷಣ ಫ್ಯಾಮಿಲಿ ಆಡಿಯನ್ಸ್ ನನ್ನ ತುಂಬಾ ಇಷ್ಟಪಟ್ಟು ನಾನು welcome ಮಾಡ್ತಿದ್ದೀರಾ. ಇದನ್ನ ನೋಡೋದು ನಂಗೆ ತುಂಬಾ ಖುಷಿ ಆಗುತ್ತೆ. <laughs> I can see ತುಂಬಾ ಖುಷಿಯಿಂದ ನಗ್ತಾ ಇದ್ದಾರೆ. Yes sir, thank you so much. ಈ ಒಂದು ಆ, ಕಾರ್ಯಕ್ರಮದಲ್ಲಿ ಭಾಗವಹ ಭಾಗವಹಿಸೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿದೆ, ತುಂಬಾ ಹೆಮ್ಮೆ ಆಗ್ತಿದೆ. And H S R layout ತುಂಬಾ ಡೆವಲಪ್ ಆಗೋಗಿದೆ ಅಂತ, ಅಂದ್ರೆ ಹೊರಗಿನವರು ಜಾಸ್ತಿ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೆ. ಬಟ್ ಕನ್ನಡದವ್ರು ಇಷ್ಟೊಂದು ಜನ ಸೇರಿದ್ದೀರಾ. ಆ, ಜಗತ್ತಿನಲ್ಲಿ ಮೊಳಗಿಸ್ಬೇಕು. ಒಂದು ಬರೀ ಬರೀ ಸಿನಿಮಾಯಿಂದಲ್ಲ, ಪುಸ್ತಕಗಳಿಂದ. ಎಲ್ಲರೂ ನಮ್ಮ ಪುಸ್ತಕಗಳು ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು. ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ sir, thank you so much. ನನ್ನ ಇನ್ವೈಟ್ ಮಾಡಿದ್ದಕ್ಕೆ, ಇಂಥ ಒಂದು ಒಳ್ಳೆ ವೇದಿಕೆಗೆ ನನ್ನ ಆ, ಕ- ಬರ್ಮಾಡ್ಕೊಂಡಿದ್ದಕ್ಕೆ ತುಂಬಾ thanks. And ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತ ಹೇಳ್ತಾರೆ, ಅದೇ ರೀತಿ ಸಾಂಗ್. ಬಾನಿನ ಹನಿಯು ಧರೆಯಿಂದ ಪುಟಿದು ಕಾರಂಜಿ ಭುವಿ ಸೇರಿದೆ. ಸೋತ ಹೃದಯ ನಾ ಕಂಡ ಕನಸು ನಿಜವೆಂದು ನಗೆ ಬೀರಿದೆ. ಬಯಕೆ ಮರೆವೆ ಹೃದಯ ಅರಿವೆ, ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವೋ, ಇದು ನನ್ನ ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ stole my heart away. ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮಾತೆ ಹಸಿರಾಗಿದೆ, ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ, ತನ್ನದೆನ್ನ ರೆಕ್ಕೆಯ ಬಾನಿಗೊಡ್ಡಿದೆ. ಸೋತ ಈ ಸಮಯ ಹಾಡಾಗಿದೆ, ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವೋ, ಇದು ನನ್ನ ಹಸಿರು ಕವನ. ಸ್ವಲ್ಪ ಕೋಲ್ಡ್.